ಮಾತೆಗೆ ಪ್ರಾರ್ಥನೆಯನ್ನು ಮಾಡ್ತಾ, ಪರಮ ಪೂಜ್ಯರು ನಮ್ಮೆಲ್ಲರ ಆರಾಧ್ಯ ದೈವವಾದಂಥ ದಾಸೋಹರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರ ಅವರ ಒಂದು ಆಶೀರ್ವಾದದಡಿಯಲ್ಲಿ ಈ ಭಾಗದಲ್ಲಿ ನಮ್ಮ ಮೂಡಲಗಿ ಶೈಕ್ಷಣಿಕ ವಲಯದ ಸತ್ತಿಗೇರಿ ತೋಟ ಈ ಅರಬಾವಿ ಭಾಗದಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಪರಮ ಪೂಜ್ಯರು ಪ್ರಾರಂಭಿಸಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಕೊಡಬೇಕಂತೇಳಿ ಸಂಕಲ್ಪವನ್ನು ಇಟ್ಟುಕೊಂಡು ಶಾಲೆಯನ್ನು ಆರಂಭ ಮಾಡಿದ್ದಾರೆ. ಈ ಭಾಗದ ಮಕ್ಕಳಿಗೆ ಒಂದು ಸುಂದರ ಶಿಕ್ಷಣ ಕೊಡಬೇಕನ್ನೋದು ಅವ್ರ ಕಲ್ಪನೆ ಆಗಿತ್ತು. ಅವರು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಶಿಕ್ಷಣ ಕೊಡ್ಬೇಕಂತೇಳಿ ಚಿಂತನೆಯನ್ನು ಮಾಡಿ ಈ ಭಾಗದ ಮಕ್ಕಳ ಜ್ಞಾನಕ್ಕಾಗಿ ಅವರು ಸಂಕಲ್ಪ ತೆಗೆದುಕೊಂಡು ತಮ್ಮನ್ನೆಲ್ಲ ಇಲ್ಲಿ ಸಮಾವೇಶ ಮಾಡಿದ್ದಾರೆ. 7 ವರ್ಷಗಳಿಂದ ವಿದ್ಯಾಸಂಸ್ಥೆ ಮುಂದುವರಿತಾ ಬಂದಿದೆ. ಭವಿಷ್ಯದಲ್ಲಿ ಈ ವಿದ್ಯಾಸಂಸ್ಥೆ ಯಾವತ್ತೂ ಶಾಶ್ವತವಾಗಿ ಅಜರಾಮರವಾಗಿ ಉಳಿಲಿ, ಈ ಭಾಗದ ಮಕ್ಕಳ ಶಿಕ್ಷಣಕ್ಕೆ ಒಂದು ದೊಡ್ಡ ಬುನಾದಿಯಾಗಿ ಶಿಕ್ಷಣ ಸಂಸ್ಥೆ ಬೆಳೀಲಿ. ನಾನು ಪರಮಪೂಜ್ಯರ ಹತ್ರ ವಿನಂತಿ, ಅವರು ಭಾಳ ದೊಡ್ಡ ಶಕ್ತಿ ಪುರುಷರು, ಮಹಾನ್, ಈ ಭೂಮಿ ಮೇಲೆ ತಮ್ಮದೇ ಆದಂಥ ಪವಾಡಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಎಲ್ಲ ದೈವಿ ಸ್ವರೂಪವನ್ನು ಹೊಂದಿದಂಥವರು. ಅವರಿಗೆ ಎಲ್ಲವೂ ಸಾಧ್ಯ ಇದೆ ಅನ್ನೋದನ್ನು ಕಲ್ಪಿಸಿಕೊಂಡು ಭಾವಿಸಿಕೊಂಡು ಅವರು ಈ ಭಾಗದಲ್ಲಿ ಕೇವಲ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮಾತ್ರವಲ್ಲದೆ ಪದವಿ ಪೂರ್ವ ಶಿಕ್ಷಣ, ಪದವಿ ಶಿಕ್ಷಣ ಮತ್ತು ವೃತ್ತಿಪರ ಶಿಕ್ಷಣಗಳಂಥ ಸಂಸ್ಥೆಗಳನ್ನು ಕಟ್ಟಲಿಕ್ಕೆ ಅವರೆಲ್ಲ ಸನ್ನದ್ಧಾಗಿದ್ದಾರೆ. ದೇವರವರಿಗೆ ಅವೆಲ್ಲ ವಿದ್ಯಾಸಂಸ್ಥೆಗಳನ್ನು ಕಟ್ಟುವಂಥ ಸಂಕಲ್ಪ ಈಡೇರುವ ದಿನಮಾನಗಳು ಅವರಿಂದ ಬರಲಿ ಅಂತ ನಾನು ಕೂಡ ಪರಮಪೂಜ್ಯರ ಹತ್ರ ಬೇಡ್ತಾ ಅವರಿಗೆ ಆ ಸಂಕಲ್ಪ ಸಿದ್ಧಿ ಆಗಲಿ. ಭಾಳ ಬೇಗ ಈ ಭಾಗದ ಮಕ್ಕಳಿಗೆ ಪದವಿ ಪೂರ್ವ ಶಿಕ್ಷಣ ಅವರು ಕೊಡುವಂತಾಗಲಿ. ಮುಂದಿನ ಶಿಕ್ಷಣ ಕೊಡಲಿಕ್ಕೆ ಕೂಡ ಅವರು ಸಾಕಷ್ಟು ಸಂದರ್ಭಗಳು ನನ್ನ ಜೊತೆ ಮಾತನಾಡಿದ್ದಾರೆ. ಅದೆಲ್ಲ ಭಾಗ್ಯ ಮೇಲಿನ ಪರಮಾತ್ಮ basavgopal ಅಜ್ಜರಿಗೆ ಪ್ರಾಪ್ತಿಯಾಗುವ ರೀತಿಯೊಳಗೆ ಆಗಲಿ ಅಂತ ಆಶಿಸಿ ಅವರನ್ನು ವೇದಿಕೆ ಮೇಲೆ ಕಂಡು ನಮಸ್ಕಾರ ಮಾಡಬೇಕಾಗಿತ್ತು. ಬೇರೆ ಕಾರಣದಿಂದ ಬೆಳಗಾವಿ ಕೆಲಸದಿಂದ ಬರಲಿಕ್ಕಾಗಿಲ್ಲ. ಆದ್ರೂ ನನ್ನ ನಮಸ್ಕಾರಗಳನ್ನ ಅವರಿಗೆ ನಾನು ವೇದಿಕೆ ಮೂಲಕ ತಿಳಿಸ್ತೇನೆ. ವಿದ್ಯಾಸಂಸ್ಥೆ ಮುಖ್ಯೋಪಾಧ್ಯಾಯರು, ಇಲ್ಲಿ ಶಿಕ್ಷಕ ಸಿಬ್ಬಂದಿ ಭಾಳ ಅವರಂತೆ ಶರಣರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಎರಡು ಮಾತುಗಳನ್ನ ತಾವು ಕೇಳಬೇಕು. ಎಲ್ಲಿ ಶಿಕ್ಷಕರು ಶರಣರಿರ್ತಾರೋ, ಎಲ್ಲಿ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿ ಶರಣತ್ವದ ಜೊತೆಗೆ ಹೋಗ್ತೈತೋ, ಇಲ್ಲಿ ವಿದ್ಯೆಯನ್ನು ಪಡೆಯುವ ಮಕ್ಕಳು ಕೂಡ ಶರಣರ ದಾರಿಯಲ್ಲಿ ಹೋಗ್ತಾರೋ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಕಾರಣ ಇಷ್ಟೇ, ನಮ್ಮ ಈ ಭೂಮಿ ಮೇಲೆ ಜ್ಞಾನ ಸಿಗ್ತದೆ, ಜ್ಞಾನಕ್ಕೆ ಇನ್ನೊಂದು ಸಿಗಬೇಕಾಗ್ತದೆ ವಿನಯತನ. ಭಾಳ ಜ್ಞಾನಿವಂತನ ಮಕ್ಕಳಿದ್ದಾರೆ, ಆದರೆ ವಿನಯವಂತಿಕೆ ಇಲ್ಲಂದ್ರೆ ನಾವೇನೋ ಕಳ್ಕೊಂಡೇನ ಜ್ಞಾನಿಯನ್ನು ಮುಂದೆ ತೊಗೊಂಡು ಹೊಂಟೇವು ಅಂತ ತಿಳ್ಕೊಬೇಕಾಗ್ತದೆ. ಆದರೆ ಪರಮಪೂಜ್ಯರು ಜ್ಞಾನದ ಜೊತೆಗೆ ವಿನಯವಂತಿಕೆಯನ್ನೇ ನಿಮ್ಮ ಮಕ್ಕಳಿಗೆ ಕೊಡಿಸ್ಬೇಕಂತಕ್ಕಂಥ ಸಂಸ್ಕಾರವನ್ನು ಅವ್ರು ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಆಶಿಸಿ ತಾಯಿಯವರಿಗೆ, ಪರಮಪೂಜ್ಯರಿಗೆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತೇಳಿ ವಿದ್ಯಾಸಂಸ್ಥೆ ಎಲ್ಲ ಮುಖ್ಯೋಪಾಧ್ಯಾಯರಿಗೆ, ಬಂಗಾರಿ ಸರ್ ಅವರಿಗೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ವಂದಿಸಿ ತಮಗೆ ನನ್ನ ಎದುರಿಗೆ ತಾವು ಕೂತ್ಕೊಂಡಿರಿ. ನಿಮಗೂ ಕೂಡ ಒಂದು ಪ್ರಾರ್ಥನೆ ಮಾಡ್ತೇನೆ.
ನನ್ನ ಪ್ರಾರ್ಥನೆ ಒಂದು ನಿಮಿಷದ ನಿಮ್ಮ ವಿನಂತಿ. ತಾವೇನಿದ್ದೀರಿ, ತಾಯಂದಿರಿದ್ದೀರಿ, ಭಾಳ ಜನ ಪಾಲಕರಿದ್ದೀರಿ. ಈ ಭೂಮಿ ಮೇಲೆ ಏನಾದರೂ ಶಾಶ್ವತವಾಗಿ ಉಳಿಯುವಂಥ ವಸ್ತು, ಈ ಭೂಮಿ ಮೇಲೆ ಎಂದೂ ಅಳಿದು ಹೋಗಲಾರದಂಥ ವಸ್ತು, ಭೂಮಿ ಮೇಲೆ ಹುಟ್ಟಿ ಬಿದ್ದು ಹೋಗಲಾರದಂಥ ವಸ್ತು, ಭೂಮಿ ಮೇಲಿನ ಸತ್ಯದ ವಸ್ತು ಅದು ಯಾವ್ದಾರು ಇದ್ದರೆ ಅದು ವಿದ್ಯೆ ಮಾತ್ರ. ನಮ್ಮದು ಯಾವುದೇ ಆಸ್ತಿ, ಬಂಗಾರ, ಒಡವೆ, ಬೆಳ್ಳಿ, ನಮ್ಮ ಶರೀರ, ಇದಕ್ಕಿರುವಂಥ ಸೌಂದರ್ಯ, ಇದು ಯಾವುದೂ ಶಾಶ್ವತ ಅಲ್ಲ. ಬಂದಿರೋ ಸೌಂದರ್ಯ ಕೂಡ ಕೆಳಗಿಳಿತದೆ, ಬಂದಿರೋ ಆಸ್ತಿ ಕೂಡ ಕೆಳಗೆ ಹೋಗ್ತದೆ, ಬಂದಿರೋ ಹಣ ಕೂಡ ಇನ್ನೊಬ್ಬರ ಕೈ ಸೇರ್ತದೆ. ಆದರೆ ಒಂದು ನಮ್ಮ ಜೊತೆ ಇದ್ದರೆ ಅದು ಯಾವುದೂ ಬಂದು ಹೋಗುವುದಿಲ್ಲ. ವಿದ್ಯೆ ನಮ್ಮ ಜೊತೆಗಿದ್ದರೆ ನಮ್ಮ ಹಣ, ನಮ್ಮ ಆಸ್ತಿ ಯಾವತ್ತೂ ನಮ್ಮ ಜೊತೆ ಉಳಿತದೆ. ಅದಕ್ಕೆ ಬೇಕಾಗಿರೋದು ವಿದ್ಯೆ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಚಿಕ್ಕ ಮಕ್ಕಳಿಗೆ, ದೇವರಲ್ಲಿ ಬೇಡ್ಕೊಂಡ ತಾವು ಹೆತ್ತಿರುವಂಥ ಮಕ್ಕಳಿಗೆ ವಿದ್ಯೆ ಕೊಡಿಸುವಂಥ ಸಂಕಲ್ಪವನ್ನು ತಾವು ಮಾಡ್ತೀರಿ. ಮಾಡುವಂಥ ಎಲ್ಲ ಸದ್ಬುದ್ಧಿಯನ್ನು ದೇವರು ದಾನೇಶ್ವರ ಅಜ್ಜವರು ನಿಮಗೂ ಕೂಡ ಕೊಡಲಿ ಅಂತ ಆಶಿಸಿ ನಾವು ವಿಳಂಬ ಮಾಡಿ ಬಂದೀನಿ. ನನಗೂ ಕೂಡ ಈ ಭಾಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಲಿಕ್ಕೆ 11-12 ಗಂಟೆ ಆದರೂ ಕೂಡ ಇಂಥ ಕೆಲಸ ತಾವು ಮಾಡ್ಬೇಕಂತ ಹೇಳಿಕೊಡುವಂಥ ಮನಸ್ಸನ್ನು ಪರಮಾತ್ಮ ನನಗೂ ಕೂಡ ಕೊಡಲಿ. ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡುವಂಥ ಭಾಗ್ಯ ನಿಮಗೂ ಕೂಡ ಕೊಡಲಿ ಅಂತ ಆಶಿಸಿ ನಿಮ್ಮಲ್ಲಿ ಬೇಡಿಕೊಂಡು ನಿಮ್ಮ ಮಕ್ಕಳ ಶಿಕ್ಷಣವೇ ನಿಮ್ಮ ದೊಡ್ಡ ವಸ್ತು ವಿಷಯ ಅಂತೇಳಿ ಭಾವಿಸ್ಕೊಂಡು ತಾವು ಇರಬೇಕಂತೇಳಿ ಆಶಿಸಿ ನಿಮಗೂ ಕೂಡ ನಮಸ್ಕಾರ ಅಂತ ತಿಳಿಸಿ ವೇದಿಕೆಗೆ ನಾನು ನಮಸ್ಕಾರ ಅಂತ ಹೇಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಸೊ ಪರಮ ಪೂಜ್ಯರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಮುಗಿಸ್ತೇನೆ.